Hi guys, ಎಲ್ಲರೂ ನೋಡ್ತಾ ಇರ್ಬೋದು ನಮ್ಮ yallaling gamer ಅನ್ನೋ ಯೂಟ್ಯೂಬನ್ನು. ಈ ವಿಡಿಯೋದಲ್ಲಿ ತೋರಿಸ್ಕೊಡೋದು ಏನಪ್ಪ ಅಂದ್ರೆ, ಗ್ಲೂವಾಲ್ ಯಾವ ಥರ ತೊಗೋಬೇಕು, ಯಾವ ಗೇಮ್ ಆಡಿ ತೊಗೋಬೇಕು ಅನ್ನೋದು ನಿಮ್ಗೆ ಹೇಳ್ಕೊಡ್ತೀನಿ. ನೋಡ್ತಾ ಇರ್ಬೋದು ನಮ್ಮ ಯೂಟ್ಯೂಬ್ ಚಾನಲನ್ನು. ಮತ್ತು ಸೊ ಗೈಸ್, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಟ್ ಪಟ್ಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಫಸ್ಟ್ ವೀಡಿಯೋ ಹಾಕಿದಂಥ ಫಸ್ಟ್ ವೀಡಿಯೋ ನಿಮಗೆ ಬರುತ್ತೆ. ಹಾಗಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತೀನಿ. ಫಸ್ಟ್ ವೀಡಿಯೋನ ಯಾವ್ದು ಬಿಡ್ತೀನಲ್ಲ, ಫಸ್ಟಾಗಿ ನಿಮಗೆ ಬರುತ್ತೆ. ನಮ್ಮ free fireದು ಯಾವ ಥರ ಬಿಟ್ಟಿರ್ತಾರೆ ಅಂತ ಬಿಡ್ತಾ ಇದ್ದಾರೆ. ನೆಕ್ಸ್ಟ್ ಓ ಗುರು, ರ್ಯಾಂಕ್ ಇಳಿಸಿದ್ರು ಗುರು, BR ರ್ಯಾಂಕನ್ನು ನೋಡ್ತಾ ಇರ್ಬೋದು. ಇಲ್ಲಿ BR ರ್ಯಾಂಕನ್ನು ಇಳಿಸಿದ್ರು. ಈಗೇನು ಮಾಡೋದಪ್ಪ ಅಂದ್ರೆ, ನಾವು 7 ಹತ್ತ ಅವ್ರ ID ಮ್ಯಾಗ ಈ ಥರ 7 ಹತ್ತು ಇದು ಇರ್ತದೆ. ಯಾವ ಥರಪ್ಪ ಅಂದರೆ ತೋರಿಸ್ತೀನಿ. ಇಲ್ಲಿ ಕಾಣ್ತಾ ಇದಿಲ್ಲ ಈ 7 ಹತ್ತ, ಇಲ್ಲಿ ಈ ಥರ ಇರುತ್ತೆ. ಆ 7 ಹತ್ತ ಯಾರ ID ಮ್ಯಾಗ ಇರ್ತದಲ್ಲ ಅವ್ರ IDಗೆ ನೀವು BR ರ್ಯಾಂಕನ್ನ ಆಡ್ಬೇಕು ಅವ್ರ ಜೊತೆ. ಅಂದಾಗ ನಿಮಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಈಗ 7th ಹತ್ತು ಇದೆ ಎಲ್ಲ ಗುರು ಇವರು ID ಮ್ಯಾಗ. ಇಲ್ಲಿ 3 ಜನ ಇದಾರಲ್ಲ, ಅವ್ರ ಮ್ಯಾಗ ID ಮ್ಯಾಗ ಕ್ಲಿಕ್ ಮಾಡಿರಿ. ಅವ್ರು ನಿಮ್ಗೆ ಕರ್ಕೊಂಡ್ರಂದ್ರೆ ಬಂದರು ಗುರು, ಬಂದರು ಬಂದರು.
यार तो ऊपर साथ लिख के आओ तो।
ಅಯ್ಯೋ, ಹೋದ್ರು ಗುರು ಅವ್ರು. ಬಿಡು, ಆದರೂ ಏನು ಮಾಡೋಕ್ಕೂ ಬರಲ್ಲ. ನಾವಿನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ ರಿಕ್ವೆಸ್ಟ್ ಯಾರು ಬರ್ತಾರೆ ಬರೋಲ್ಯಾಕ. ಸೊ ಗೈಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮೊದಲು ನಮ್ಗೆ ಇಂಪಾರ್ಟೆಂಟ್ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಯೂಟ್ಯೂಬರ್ಗೆ ಹೆಲ್ಪ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತ ನಮ್ಮ ಕನ್ನಡಿಗರು. ಇನ್ನೇನು 10 ಗುರು, ಇವ್ರು ಯಾರು ID ಮ್ಯಾಗು 7th ಅಂತದ್ದು ಬರ್ದೇ ಇಲ್ಲ. ನೋಡೋಣ, ಚೆಕ್ ಮಾಡೋ. ಗುಲ್ವಾಲತ್ತ ತೊಕ್ಕೋಬೇಕನ್ನತ್ತೆ.
Free Fire India is set in a virtual.
Battle Royale. Battle in style.
Head there. Hot drop. Stay alert. Got a gun!
ಹೊಡೆದ್ರು ಗುರು, ಹೊಡೆದ್ರು ಹೊಡೆದ್ರು.
Help me!
ಯಪ್ಪ, ಹೊಡೆದ್ರು ಗುರು, ಹೊಡೆದ್ರು ಹೊಡೆದ್ರು. ಬರ್ರಪ್ಪ ಅನ್ನೋಗಳೇ, ಬರ್ರಿ ಬರ್ರಿ.
Help me! Thanks. Skill on cooldown. Thanks. Thanks.
ಹೊಡೆದಿದ್ರು ಗುರು ನಮಗೆ. ಪೂರಾ ಒಂದು ಗ್ಯಾಂಗ್ ಅಟ್ಯಾಕ್ ಮಾಡಿ, ಪೂರಾ ಒಂದು ಗ್ಯಾಂಗ್ ಅಟ್ಯಾಕ್ ಮಾಡಿತ್ತು ಗುರು.
Resources here.
ಸಖತ್ತಾಗಿರುವಂಥ ಗೇಮ್ ಗನ್ ಹುಡುಕಾಡ್ಬೇಕು ನಾವು ಈ ಸದ ಗನ್.
ಏನಪ್ಪ ಅಂತಂದ್ರೆ,
Capturing the revival point. Resources here. Resources here. Capturing the revival point.
ನಮ್ಮ ದೋಸ್ತರೆಲ್ಲರೂ ಮುಂದಿದಾರ, ಒಬ್ಬರು ಯಾರಿಗೆ ಓ, ಎಲ್ಲಿದೆ ನೋಡಿ ಗುರು. ಫೋನನ್ನು ಯಾಕೋ ಒಂದು ಸ್ವಲ್ಪ ಹ್ಯಾಕಿಂಗ್ ಆಗ್ತಾ ಇದೆ. ಬಾಪ್ರೆ, ಇಳಿಸಿದ್ರು ಗುರು ನಾನು ಹೊಳ್ಳೆ ಮತ್ತೆ ಇಳಿಸಿದ್ರು ನಮ್ಮ ದೋಸ್ತರೆಲ್ಲರೂ.
Help me!
ಎಲ್ಲಿಂದ ಬಂದು ಇಳಿ ಪುರ್ಸೊತ್ತಿಲ್ಲ, ಹೊಡೆದ ಬಿಟ್ರು. ಬಾಪ್ರೆ, ನಮ್ಮ ಅಣ್ಣಗಳು ಇಳಿಸಾಕ್ ಬಂದಿದ್ದಾರೆ, ಇಳಿಸಿದ್ರು. ಎರಡನೇ ಸತಿ ಗುರು ಇದು ಇಳಿದು.
ಗಾಳಿ ನೋಡಿ ಹೆಂಗ್ ಬಿಟ್ಟೈತಿ. ಮುಕ್ಕೊಂಬರ್ಲ. ಯಾರು ಮುಕ್ಕೊಂಬಂಗಿಲ್ಲ.